ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಮೊದಲನೇ ಬಾರಿ ಚಾನೆಲ್ ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಪ್ರತಿಯೊಂದು ವಿಡಿಯೋಸಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂತಹ ವಿಚಾರಗಳು, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ, ವಾಸ್ತು, ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆಗಳಲ್ಲಿ ಹೇಗೆ ನಾವು ಸರಳವಾಗಿರುವಂತಹ ರೆಮಿಡಿ ಸೊಲ್ಯೂಷನ್ಸ್ ಮುಖಾಂತರ ಆ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು, ಈ ಎಲ್ಲಾ ವಿಚಾರವನ್ನ ಕೂಡ ನಮಗೆ ಪ್ರತಿಯೊಂದು ವಿಡಿಯೋಸ್ನಲ್ಲಿ ಕೂಡ ತಿಳಿಸ್ಕೊಡುವಂತಹ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಉಳಿತಾಗ್ಲಿ ಅಮ್ಮ.
ಆ, ಗುರುಗಳೇ, ಎಲ್ಲೋ ಒಂದು ಕಡೆ ಆ, ಈ ಒಂದು ಜಾತಕದಲ್ಲಿ ನಮ್ಗೆ ಗಂಡಾಂತರ ಅಂತ ಇರುತ್ತೆ, ಅದ್ ನಾವು ನೋಡ್ಕೊಂಡಿರೋದಿಲ್ಲ ಅಂತ ಎಲ್ಲ ಆದ್ಮೇಲೆ ಇದ್ರ ಬಗ್ಗೆ ನಾವು ಮಾತಾಡ್ತೀವಿ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಈ ಒಂದು ಮೂವತ್ತ್ ಮೂರನೇ ವಯಸ್ಸಿನಲ್ಲಿ, ನಲವತ್ತಾರನೇ ವಯಸ್ಸಿನಲ್ಲಿ, ಐವತ್ತೊಂದನೇ ವಯಸ್ಸಿನಲ್ಲಿ ಈ ತರ ಏನೋ ಒಂದು ಗಂಡಾಂತರ ಇರುತ್ತೆ, ನೀರಿನಿಂದ ಅಪಾಯ ನಿಮ್ಗೆ, ವಾಹನದಿಂದ ಸಮಸ್ಯೆ ಅಂತ. ಈ ಜಾತಕ ಬರ್ಕೊಟ್ಟಾಗ ಅದರಲ್ಲಿ ಬರ್ಕೊಟ್ಟಿದ್ದಾರೆ, ನನ್ನ ಫ್ರೆಂಡ್ಗೆನೆ ಬರ್ಕೊಟ್ಟಿರುವಂಥದ್ದು. ಅದನ್ನ ನೋಡಿ ಅವ್ರು ನನ್ನನ್ನು ಕೇಳ್ತಿದ್ದಾರೆ, ಇದನ್ನ ನಾವ್ ಹೆಂಗೆ ಇದರಿಂದ ಪಾರಾಗುವಂಥದ್ದು. ಅದು ಗೊತ್ತಿಲ್ಲದೆ ಹೋದ್ಮೇಲೆ ಜಾತಕ ಹಾಕಿಸ್ತಾರೆ, ಅವಾಗಿತ್ತು ಅಂತ ಹೇಳೋದು, ಅದು ಒಂದು ಕ್ಯಾಟಗರಿ. ಈಗ ಆಲ್ರೆಡಿ ಇನ್ನೂ ಅವ್ರಿಗೆ ಅಷ್ಟು ಏಜೇ ಆಗಿರೋದಿಲ್ಲ, ಇನ್ನೊಂದು ಟೂ ಇಯರ್ಸ್ಗೆ ಅದು ಬರ್ತಾ ಇದೆ, ಏನ್ ಮಾಡೋದು, ಇನ್ನೊಂದು ಟೂ ಇಯರ್ಸ್ಗೆ ನಾನು ಫಾರ್ಟಿ ಸಿಕ್ಸ್ ಆಗುತ್ತೆ, ಸೊ ಅವಾಗ ಗಂಡಾಂತರ ಇದೆ ಅಂತ ಹೇಳ್ತಿದ್ದಾರೆ. ಹೇಗಿದ್ರಿಂದ ಪಾರಾಗೋದು? ಇದು ನಿಜವಾಗ್ಲೂ ಅಪ್ಲೈ ಆಗುತ್ತಾ? ನಿಮ್ಗೇನೋ ಕೆಡಕಿದೆ, ಅದೊಂದು ಪಾರಾಗ್ಬಿಟ್ರೆ ನೀವು ಲೈಫ್ ಲಾಂಗ್ ಚೆನ್ನಾಗಿರ್ತೀರಾ? ಇದು ಎಷ್ಟು ಅಪ್ಲೈ ಮಾಡ್ಕೊಳ್ಬೇಕು? ಇದೇನಾದ್ರೂ ಹೆದರಿಸ್ತಾ ಇರುವಂತದ್ದ ಅಥವಾ ನಿಜವಾಗ್ಲೂ ಇದು ಇದೆಯಾ ನಮ್ಮ ಒಂದು ಜಾತಕದಲ್ಲಿ, ಜ್ಯೋತಿಷದಲ್ಲಿ ನಾವು ತಿಳ್ಕೊಳ್ಬಹುದಾ? ಈ ವಿಚಾರವಾಗಿ ತಿಳಿಸ್ಕೊಡಿ ಗುರುಗಳೇ. ಸೊ ಒಂದು ಫ್ರೆಂಡು ನನಗೆ ತುಂಬಾ ದಿನದಿಂದ ಇದನ್ನ ಕೇಳ್ತಿದ್ದಾರೆ, ಇನ್ನೆರಡು ವರ್ಷ ಇದೆ, ಏನಾದ್ರೂ ಆಗ್ಬಿಡುತ್ತಾ ನಂಗೆ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು?
ಹ್ಮ್ ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಬಹುಶಃ ನಾನು ನೂರಕ್ಕೆ ನೂರು ಈ ಜ್ಯೋತಿಷ್ಯವನ್ನು ನಂಬದವ, ಇದ್ರ ಬಗ್ಗೆ ಮಾತಾಡ್ತೀನಂದರೆ ಇದೇ ಕಾರಣ. ಬಹುಶಃ ನಂಗೆ ಸ್ವಲ್ಪ ಕುತೂಹಲ ಜಾಸ್ತಿ, ಅದರ ಜಾಡು ಹಿಡಿದು ಹೊರಟವ ನಾನು.
ಹ್ಮ್
ಆಮೇಲೆ ನಾನು ಸ್ವಲ್ಪ ಏನಾದರೂ ಶ್ರಮಕ್ಕೆ ಸಂಬಂಧಪಟ್ಟ ಕೆಲಸದಲ್ಲಿರುವಂಥವನು, ನನ್ನ ತಲೆಗೆ ಭಾಳ ಕೆಲಸ ಕೊಡ್ತೀನಿ.
ಹ್ಮ್
ಏನಾದರೂ ಸರಿನೇ ವರ್ಕ್ ಮಾಡಲಿಕ್ಕೆ ನಾನು ಅದೇ ನನ್ನ ಟೀಮ್ ವರ್ಕ್ ಅಂತ ಹುಡುಗರು ಮಾಡುವಾಗ ತುಂಬ ಗಮನಿಸ್ತಾ ಇರ್ತೇನೆ, ನಾನು ಎಲ್ಲಿದ್ದರೂ ಗಮನಿಸ್ತಾ ಇರ್ತೀನಿ. ಆಮೇಲೆ ನಾನೊಂದು ಧ್ಯಾನ ಪೂಜೆ ಮಾಡುವಾಗ ತಾಸುಗಟ್ಟಲೆ ಕೆಲವರು ನೆನಪು ಬಂದು ಹೋಗ್ತಿರ್ತಾರೆ. ಇದೆಲ್ಲ ಕೂಡ ಮಾನಸಿಕವಾಗಿ ಜರುಗುವಂಥದ್ದು. ಇದನ್ನು ಯಾಕೆ ನಿಮ್ಗೆ ಹೇಳಿದೆ ಅಂತಂದರೆ, ಈ ಒಸಾಮಾ ಬಿನ್ ಲಾಡನ್ ಬಿಲ್ಡಿಂಗನ್ನು ಅಮೇರಿಕಾದಲ್ಲಿ ಬ್ಲಾಸ್ಟ್ ಮಾಡುವಾಗ ನನ್ನ ದಶಾಭುಕ್ತಿ ಏನಿತ್ತು ಅಂತ ಚೆಕ್ ಮಾಡ್ಲಿಕ್ಕೆ ಹೋದಾಗ ಆ ಮಾಹಿತಿ ಅದು. ನಾನು ಅವಾಗ ಅಲ್ಲಿಗೆ ಹೊರಟು ಹೊರಟು ಅಲ್ಲಿ ಇರೋವಂಥವನಿಗೆ ಯಾಕೆ ಇದನ್ನು ಕಳ್ಕೊಂಡೆ ಅಂತ ನೋಡಿದಾಗ ಆವಾಗ ದಶಾಭುಕ್ತಿ ಚೆಕ್ ಮಾಡಿದೆ, ಕರೆಕ್ಟ್ ಇತ್ತು. ಎರಡನೇದು, ಅಕಾಲ ಮರಣ ಆಗಿದಾರಲ್ಲ ಅವ್ರದೆಲ್ಲ ಚೆಕ್ ಮಾಡ್ತಾನೆ ಬಂದಿದ್ದೀನಿ ನಾನು. ಪಾಪ ಒಳ್ಳೆ ಏಜ್ ಇರುತ್ತೆ.
ಮಗಳು ಹಾಸ್ಟೆಲಲ್ಲಿ ಓದ್ತಾ ಇದ್ದಾಳೆ, ಮಗ ಮನೆಯಲ್ಲಿ ಓದ್ತಾ ಇದ್ದಾನೆ. ಇದೊಂದು ನಮ್ಮ ಕರ್ನಾಟಕದ ಹತ್ತಿರ ಇರ್ತಕ್ಕಂಥ ಹಿಂದೂಪುರದ್ದು ಒಂದು ಒಬ್ಬರ ಕಥೆ ಇದು. ಅವರಿಗೆ ಜರುಗುತ್ತಾ ಇದ್ದಿದ್ದು, ಅವ್ರೇನು ಪಾಪ ಅಷ್ಟು ಅವರ ಬಂದು ಅವರ ಮನೆಯವರ ಬಂದು ಟೀಚರ್, ಈತ ಬಂದು ಬಿಸ್ನೆಸ್, ದೊಡ್ಡ ಮಟ್ಟದ ಬಿಸ್ನೆಸ್ ಮಾಡ್ತಿದ್ದಾನೆ. ಆ ಬಿಸ್ನೆಸ್ ಅಂತಂದರೆ ಕ್ರಷರ್, ಈ ಥರದ್ದು ಏನೇನೇನೋ ಮಾಡ್ಕೊಂಡು ಇದ್ದವರು ಅವರು. ಮಧ್ಯಾಹ್ನ ಊಟಕ್ಕೆ ಬರಬೇಕಾದ್ರೆ ಮನೆಗೆ, ಬಹುಶಃ ಮನೆಗೂ ಪ್ಲಸ್ ಅವರಿರೋಂಥ ಆ ಕ್ರಷರ್ಗೂ ಸೆವೆನ್ ಕಿಲೋಮೀಟರ್ ಆಗುತ್ತೆ. ಏಳು ಕಿಲೋಮೀಟರ್ ಅಂತರದಲ್ಲಿ ಬರಬೇಕಾದ್ರೆ ವಾಹನ ಅಪಘಾತವಾಗಿ ಆಸ್ಪತ್ರೆಯಲ್ಲಿ ತೀರ್ಕೊಳ್ತಾನಂತ. ಮುಗೀತು ಅವರ ಬದುಕು. ತುಂಬ ಅದ್ಭುತವಾಗಿ ಇದ್ದದ್ದು, ತುಂಬ ಚೆನ್ನಾಗಿ, ತುಂಬ ಲ್ಯಾವಿಶ್ ಲೈಫ್ ಲೀಡ್ ಮಾಡಿದವರು ಅವರು. ಬಟ್ ಈಗ ಈಗ ಯಾವ ಸ್ಥಿತಿಗೆ ಬಂದು ತಲುಪಿದ್ದಾರೆ ಅಂತಂದರೆ, ಬಂಧುಗಳಿಲ್ಲ, ಬಾಂಧವರಿಲ್ಲ, ಮತ್ತೊಬ್ಬರಿಲ್ಲ, ಇರೋರೆಲ್ಲ ಒನ್ ಬೈ ಒನ್ ಎಲ್ಲ ಕಳ್ಕೊಂಡು ಯಾರಾದರೂ ಎರಡು ಸಾವಿರ ಅಥವಾ ಐದು ಸಾವಿರ ಕೊಟ್ಟರೆ ದೊಡ್ಡ ಮೊತ್ತ ಅವ್ರಿಗೆ. ಇವಾಗ ಐದಾರು ಕಾರ್ ಇದ್ದದ್ದು, ಚೆನ್ನಾಗಿದ್ದವರು, ಬಹುಶಃ ಗೊತ್ತಿಲ್ಲ.
ಓ
ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಥರ ನೂರಾರು ನೋಡಿದ್ದೀನಿ. ಈಗ ನೀವು ಹೇಳಿದ್ರಲ್ಲ ಅದು ಭಯ ಪಡಿಸ್ತಾರಂತ, ಭಯ ಪಡಿಸೋರು ಇರ್ಬೋದೇನೋ, ಅದು ನೂರಕ್ಕೆ ನೂರು ಜಾತಕದಲ್ಲಿ ನಿಮ್ಮ ಕಾಲಗಳು ಬದಲಾಗ್ತವಲ್ಲ, ಮಳೆಗಾಲಗಳು, ಚಳಿಗಾಲ, ಬೇಸಿಗೆ ಕಾಲ.
ಹ್ಮ್
ನಾನು ಆ ಒಂದು ಸಂದರ್ಭ ಬಂದಾಗ ಉದಾಹರಣೆ ಹೇಳಬೇಕಾಗತ್ತೆ ನಾನು. ಈಗ ಎಕ್ಸಾಂಪಲ್, ಕುಜ ಮಹಾದಶೆ ಮುಗಿದು ರಾಹು ಭುಕ್ತಿ ಬರ್ತಾ ಇದೆ. ಕುಜ ಮತ್ತೆ ಈ ದಶಾಕಾಲ ನಾನು ಮಾತಾಡ್ತಾ ಇರೋದು, ಕುಜ ಮಹಾದಶೆ ಮುಗಿದು ರಾಹು ಬರ್ತಾ, ಇದನ್ನೇ ಸಂಧಿ ಕಾಲಗಳಂತಾರೆ. ಪ್ರೀತಿಯ ಬಂಧುಗಳೇ, ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಮಕ್ಕಳಿಗೆ ನಡೀತಾ ಇದ್ರು ಕೂಡ ಒಬ್ಬನೇ ಮಗನನ್ನ ಕಳ್ಕೊಂಡಿರ್ತಕ್ಕಂಥವ್ರು ನಾನು ತುಂಬಾ ಜನ ನೋಡಿದ್ದೇನೆ. ಎಚ್ಚೆತ್ಕೊಳ್ಳಿ, ಎಚ್ಚೆತ್ತಕೊಳ್ಳಿ, ಎಚ್ಚೆತ್ಕೊಳ್ಳಿ. ಈ ಭುಕ್ತಿಗಳು ಬಂದಾಗ ಏನ್ ಹೇಳುತ್ತೆ ಅಂತ ನೋಡೋಣ. ಕುಜ ಮುಗಿದು ಕೂಡ ರಾಹು ಬರ್ತಾನಲ್ಲ, ನಂಬರ್ ಒಂದು ಕಲಹಗಳು ಏರ್ಪಡ್ತವೆ. ಎಂತಹ ಕಲಹಗಳಂದ್ರೆ ಈ ತುಂಬ ತಾರಕಕ್ಕೆ ಹೋಗ್ತವೆ, ಅಷ್ಟು ಜಗಳಗಳು ಒಂದನೇದು. ಎರಡನೇದು ಅಪಘಾತಗಳು, ಜ್ವರ, ಅಬಾಷನ್ಸ್, ಒಂದು ರೀತಿಯ ಕ್ಲಾಶ್, ಒಂದು ರೀತಿಯ ಆಕ್ಸಿಡೆಂಟ್. ಅದು ಏನಿಲ್ಲ, ಮಾತಿನ ಮಧ್ಯೆ ಆಗಿರೋಂಥ ಕ್ಲಾಶಸ್ಗೆ ನೊಂದುಕೊಂಡು ಮನೆ ಬಿಡ್ತಾರೆ, ಏನೋ ಒಂದಾಗೋಗುತ್ತೆ. ಇದು ನಿಮ್ಗೆ ಯಾರು ಗೊತ್ತಾಗೋದೇ ಇಲ್ಲ. ಜಾತಕ ನೋಡ್ಲಿ ನೋಡದೆ ಹೋಗಲಿ, ಬಹುಶಃ ದೇವರನ್ನು ಒಂದು ಇಂಡಿಕೇಶನ್ ಕೊಡ್ತಾನೆ ಇರ್ತಾನೆ, ಕೊಡ್ತಾನೆ ಇರ್ತಾನೆ ನಮಗೆ. ಈ ಒಂದು ಸಿಗ್ನಲ್ ನಿಂತಿರುವಾಗ ಹೇಗೆ ರೆಡ್ಡು ಗ್ರೀನ್ ಎಲ್ಲೋ ಕಾಣಿಸುತ್ತೋ ಸೇಮ್ ಪ್ರತಿಯೊಬ್ಬರು ಬದುಕಲ್ಲೂ ಎಚ್ಚೆತ್ಕೊಳ್ಳಿ. ಹಾಸ್ಪಿಟ್ಲ್ ಇರೋದು ಅದಕ್ಕೆ, ಎಚ್ಚೆತ್ಕೊಳ್ಳಿ, ಬಂದ್ರೆ ಉಳಿಸ್ಕೊಂಡ್ರೆ ರೋಗ ರುಜಿನಗಳು ಬಂದಾಗ ನಾನು ಕಾಪಾಡ್ತೀನಿ ಡಾಕ್ಟರ್ ಇರೋದು. ಹಾಗೆ ಈ ಜ್ಯೋತಿಷ್ ಇರೋದು ಕೂಡ. ಇನ್ನು ನೀವು ತಪ್ಪು ತಿಳ್ಕೊಂಡ್ರೆ ಏನೂ ಮಾಡೋಕ್ಕೆ ಬರಲ್ಲ. ಹಾಗೆ ಆ ಅಪಘಾತಗಳು, ಆಘಾತಗಳು, ಘರ್ಷಣೆಗಳು ಇವು ನಡೆದೇ ತೀರುತ್ತವೆ. ಕುಜ ಮುಗಿದ ಕೂಡಲೇ ಆ ರಾಹು ಬಂದ ಕೂಡಲೇ, ಆ ಕುಜನಿಗೆ ಸಂಬಂಧಪಟ್ಟ ಏಳು ವರ್ಷಗಳು ಮುಗಿದು ಈ ರಾಹು ಹದಿನೆಂಟು ವರ್ಷ ಬೇಡ, ಆ ಸಂಧಿಕಾಲ ಇದೆಯಲ್ಲ ಅದು.
ಅದು ಇನ್ನು ಇಲ್ಲಿರ್ತಕ್ಕಂತಹ ರಾಹು ಮತ್ತೆ ಗುರು, ಇದು ರಾಹು ಗುರು ಚಾಂಡಾಳ ದೋಷ. ಇಲ್ಲಿ ಏನಾಗತ್ತೆ ಗೊತ್ತಾ? ಧನಹಾನಿ ಆಗತ್ತೆ, ಮಾನಹಾನಿ ಆಗತ್ತೆ, ಎಷ್ಟು ಡಿಪ್ರೆಷನ್ ತನಕ ಹೋಗ್ಬಿಡ್ತೀರಿ, ಡಿಪ್ರೆಷನ್ ತನಕ ಹೋಗ್ತೀರಿ. ಬೇಕಾದಷ್ಟು ಮೆರೆದ್ರೆ ನೀವು ಏನು ಬಂಧುಗಳ ಲೆಕ್ಕ ಇಲ್ಲ, ಫ್ರೆಂಡ್ಸು ಲೆಕ್ಕ ಇಲ್ಲ, ಬೇಕಾದಷ್ಟು ಯಾವುದ್ಯಾವುದೋ ಹಣ ಬಂತು, ಖುಷಿಯಾಗಿ ಏನೇನೇನೋ ನಡೆದೋಯ್ತು. ಆದರೆ ಅಷ್ಟೆಲ್ಲ ಮೆರೆದವನಿಗೆ ಧನಹಾನಿಗೆ ಮಾನಹಾನಿಗೆ ಕೌಂಟಿಂಗ್ ಸ್ಟಾರ್ಟ್, ಅಲ್ಲೇ ಕೌಂಟ್ ಡೌನ್ ಸ್ಟಾರ್ಟ್. ಬಹಳ ಮುಖ್ಯವಾಗಿ ಎಚ್ಚೆತ್ಕೊಳ್ಳಬೇಕು ಹೀಗೆ.
ಅಂದ್ರೆ ಇದೆಲ್ಲರಿಗೂ ಅಪ್ಲೈ ಆಗೇ ಆಗುತ್ತಾ ಗುರುಗಳೇ?
ಆಮೇಲೆ ಆ ಪ್ರತಿಯೊಬ್ಬರಿಗೂ ಆಗ್ತದೆ.
ಅಥವಾ ಗ್ರಹಗಳೇನಾದ್ರೂ ಅವ್ರಿಗೆ ಇವಾಗ ರಾಹು ಆಗಿರ್ಬೋದು ಅಥವಾ ನೀವು ಗುರು ಇದೆಲ್ಲ ಚೆನ್ನಾಗಿತ್ತು ಜಾತಕದಲ್ಲಿ ಅಂದ್ರೆ ಅಷ್ಟ್ರ ಮಟ್ಟಿಗೆ ಎಫೆಕ್ಟ್ ಮಾಡಲ್ವಾ?
ಹಾ, ಇದು ಒಂದು ಗುಡ್ ಪಾಯಿಂಟ್. ಈಗೇನಾದರೂ ನೋಡಿ, ನಾವು ರಾಹು ಮತ್ತೆ ಕೇತುಗಳಿಗೆ ಮನೆಗಳು ಕೊಟ್ಟಿಲ್ಲ, ಆದರೂ ಅವರಿಗೆ ಉಚ್ಚ ಸ್ಥಾನ ಅಂತ ಕೆಲವೊಂದು ಪ್ಲೇಸ್ಗಳು ಕೊಟ್ಟಿರಬೇಕಾದ್ರೆ ಈ ಗುರು ಅನ್ನುವನು ಉಚ್ಚ ಸ್ಥಾನದಲ್ಲಿದ್ದು, ಬಹಳ ಅದು ಒಳ್ಳೆ ಪ್ರಶ್ನೆ ಇದು. ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚ ಸ್ಥಿತನಾಗಿದ್ದು ರಾಹು ಕೂಡ ಉಚ್ಚ ಸ್ಥಿತನಾಗಿದ್ದರೆ ಸ್ವಲ್ಪ ಈ ದಶಾಭುಕ್ತಿ ನಡೆದರೆ ನಡೆಯುತ್ತೆ, ಅಷ್ಟಾಗಿ ನಡೆಯಲ್ಲ, ಅಷ್ಟು ಕೆಟ್ಟದ್ದು ನಡೆಯಲ್ಲ.
ಹ್ಮ್
ಅದೇ ನಿಮ್ಮದು ಕುಜ ಮತ್ತೆ ರಾಹು ಏನಾದರೂ ನಿಮ್ಮ ಈ ಒಂದು ರಾಶಿ ಕುಂಡಲಿನಲ್ಲೇನಾದರೂ ಉಚ್ಚ ಸ್ಥಿತಿಯಲ್ಲಿ, ಆಮೇಲೆ ಯೋಗಗಳಿಗೆ ಸಂಬಂಧಪಟ್ಟ ರುಚಿಕ ಯೋಗದಲ್ಲಿ ಸ್ವಕ್ಷೇತ್ರದಲ್ಲಿ ಇತ್ತು ಅಂತಂದ್ರೆ ಅಷ್ಟೊಂದು ಬ್ಯಾಡ್ ನಡೆಯಲ್ಲ. ಇಲ್ಲಿ ಚಾರ್ಟಲ್ಲೂ ಕೂಡ ತುಂಬಾ ಮೈನಸ್ ಇದೆ. ಆ ದಶಾಭುಕ್ತಿ ಬಂದಾಗಂತೂ ಕಟ್ಟಿಟ್ಟ ಬುತ್ತಿ ಮೈನಸ್, ಅದೊಂದು ಕರ್ಮ ಇದೊಂದು ಕರ್ಮ ಯಾವ್ದ್ಯಾವುದೋ ಆ್ಯಡ್ ಆಗ್ಬಿಡುತ್ತೆ ಆಗ ನಿಮಗೆ. ಅದಕ್ಕಾಗಿ ಆ ತರಹದ್ದು ಆಯಾಯ ದಶಾಕಾಲಗಳು ಬಂದಾಗ ಆ ತೊಂದರೆ ತಾಪತ್ರಯ. ಇನ್ನೇನಾದ್ರೂ ಮಾಂದಿ ಮತ್ತೆ ಚಂದ್ರ ಬಂತು ಅಂತಂದ್ರೆ ಮಾನಸಿಕವಾಗಿ ಎಷ್ಟು ಅಂತಂದ್ರೆ ನೀವು ತಿಕ್ಲೊಂದಾಗಲ್ಲ ಅಷ್ಟೇ, ಅಲ್ಲಿ ತನಕ ತನ್ನ ತನಕ ನಿಮ್ಮನ್ನು ತಗೊಂಡೋಗುತ್ತೆ, ಅಷ್ಟು ನಿಮ್ಮನ್ನ ಮೆಂಟಲ್ ಮಾಡಿಬಿಡುತ್ತವೆ. ಆ ದಶಾಭುಕ್ತಿಗಳು ಬಂದಾಗ ಕಟ್ಟಿಟ್ಟ ಹೋಗುತ್ತೆ. ಅದು ಯಾರಿಗಾದ್ರೂ ಸರಿ, ಬಹುಶಃ ಅವನ ಹಿಂದಿನ ಜನ್ಮದ್ದು ಪುಣ್ಯ ಹೆಚ್ಚಿಗಿದ್ದರೂ ಕೂಡ ಹೆಚ್ಚಿಗಿದ್ರೂ ಕೂಡ ಒಂದಷ್ಟು ಅವಮಾನ ಆಗ್ತಕ್ಕಂಥ ಮುಖಾಂತರ ಲೆಕ್ಕ ಚುಕ್ತ ಮಾಡಿ ಆಚೆ ತಂದು ಬಿಡುತ್ತೆ. ಅದು ಒಂದಷ್ಟು ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ತೊಂದರೆ ಆಗೋ ರೀತಿಯಲ್ಲಿ ದೊಡ್ಡ ಮಟ್ಟದ ಎರಡೂ ಕಾಲು ಕಳ್ಕೋಬೇಕು, ಸಣ್ಣದಾಗಿ ಏಳು ಬಿದ್ದು ಸ್ವಲ್ಪ ನಿಮ್ಮ ಕಾಲು ಬೆರಳಲ್ಲಿ ಸ್ವಲ್ಪ ರಕ್ತ ಬರ್ತಾ ಲೆಕ್ಕ ಚುಕ್ತ ಮಾಡ್ತಾನೆ, ಪುಣ್ಯ ಫಲ ಜಾಸ್ತಿ ಇತ್ತು ಅಂತಂದರೆ. ಬಟ್ ನಡೆಯೋದೊಂದು ಸತ್ಯ. ನಾನು ಬಹಳ ಚೆಕ್ ಮಾಡಿದ್ದೀನಿ, ಬಹಳ ಪರೀಕ್ಷೆ ಮಾಡಿದ್ದೀನಿ. ಈ ಹೊಸೂರಲ್ಲಿ ಒಂದು ಅಮ್ಮ ಪಾಪ ಮೆಡಿಕಲ್ ಸ್ಟೋರ್ ಇದೆ ಅವ್ರದ್ದು, ಮೆಡಿಕಲ್ ಸ್ಟೋರ್ ಇದೆ, ಒಳ್ಳೆ ಗುಡ್ ಫ್ಯಾಮಿಲಿ ಅವರು ಪಾಪ. ಎಲ್ಲವನ್ನು ಗಮನಿಸ್ತಿರ್ತಾರೆ, ಪೂಜೆ ಮಾಡ್ತಿರ್ತಾರೆ. ಪೂಜೆಗಳು ಮಾಡ್ತಾ ಇರೋಂಥವ್ರೆ, ಆದರೂ ಕೆಲವೊಂದು ಜಾತಕಗಳನ್ನು ಅವರು ಬಹುಶಃ ಅಷ್ಟಾಗಿ ತಗೊಳ್ತಾ ಇರಲಿಲ್ಲ. ಆ ಮಗ ಈ ಮೆಡಿಕಲ್ ಸ್ಟೋರ್ ಮುಗಿಸ್ಕೊಂಡು ರಾತ್ರಿ ಬಾಗಿಲು ಹಾಕೊಂಡು ಹೋಗ್ಬೇಕಾದ್ರೆ ಆ ಅತ್ತಿ ಬೆಲೆ ಅಂಡ್ ಆ ಒಂದು ಟೋಲ್ ಇದೆಯಲ್ಲ ಹೊಸೂರಿಗೆ, ಆ ಟೋಲ್ ಬಿಟ್ಟು ಒಂದು ಎರಡು ಕಿಲೋಮೀಟರ್ ಹೋದ ಕೂಡಲೇ ಒಂದು ವೆಹಿಕಲ್ ಹೊಡೆದು ಆಕ್ಸಿಡೆಂಟಲ್ಲಿ ತಿರ್ಕೋತಾನೆ. ಆ ದಶಾಭುಕ್ತಿ ಚ ಈ ಥರ ಭಾಳ ಚೆಕ್ ಮಾಡಿ ಹೇಳ್ತೀನಿ ನಾನು, ಅದೇ ಇರ್ತವೆ ಅವು. ಬಹುಶಃ ನೂರಕ್ಕೆ ತೊಂಬತ್ತೊಂಬತ್ತು ಈ ದಶಾಭುಕ್ತಿಗಳಲ್ಲೇ ಅವರು ಆ ಗಂಡಾಂತರಗಳಲ್ಲೇ ಹೋಗ್ಬಿಡ್ತಾರೆ.
ಯಾರೆಲ್ಲ ಈ ಮಧ್ಯ ವಯಸ್ಸಲ್ಲಿ ಹೋಗ್ತಾರೋ ಅವರೆಲ್ಲ ಈ ಗಂಡಾಂತರಗಳವರೇ. ಇದನ್ನ ಎಚ್ಚೆತ್ಕೊಂಡು ತಿಳ್ಕೊಂಡು ಅದಕ್ಕೆ ಪರಿಹಾರ ಇದೆ.
ಹ್ಮ್
ಆ ಪರಿಹಾರ ಇಷ್ಟು ಜಪ ಅಂತಿದೆ, ಇಷ್ಟು ಜಪ ಅಂತ ಮಾಡುವಂಥದ್ದು. ಈಗ ಗುರು ಚಾಂಡಾಳ ದೋಷ ಇದೆ ಅನ್ಕೊಳ್ಳೋಣ, ಅದನ್ನು ಮಾಡೋ ಮಾಡುವಂಥ ಪರಿಹಾರ ಹೇಗಿರುತ್ತೆ. ಆ ನಂತರ ಈಗ ಕುಜ ಮತ್ತೆ ರಾಹು ಅದರದ ಪರಿಹಾರ ಏನು, ನೀವೇನೇನೇನನ್ನ ಮಾಡ್ತೀರಿ, ಕೊನೆ ಪಕ್ಷ ನಿಮ್ಮ ಟ್ರೀಟ್ಮೆಂಟ್ ಅದು ಒಂದೇ ಮಾತಲ್ಲ. ಅದು ಹೇಗೆ ಅಂತಂದ್ರೆ ಬಹುಶಃ ನಿಮಗೆ ಆ ತಾಪತ್ರ ಇರುತ್ತೆ. ನಿಮಗೆ ಎಕ್ಸಾಮ್ ಇದೆ ಅನ್ಕೊಳ್ಳಿ, ಏನು ಓದಿಲ್ಲ, ಭಯ ಇರುತ್ತೆ ನಿಮಗೆ, ಅರೆ ಏನಾಗುತ್ತೇನೋ, ನಂಗೆ ಅಷ್ಟು ಓದ್ಕೊಳ್ಳಿಲ್ಲ, ಓದ್ಕೋಬೇಕಾಗಿತ್ತು, ಈ ಟೆನ್ಷನ್ ಆ ಟೆನ್ಷನ್, ಏನೋ ಒಟ್ಟಾರೆ ಎಕ್ಸಾಮ್ ಬಂದಿದ್ದ ಪರೀಕ್ಷೆ ಬರೀ ಅತ್ಲಾಗೆ ಅದು ನೀನು ಪಾಸ್ ಆಗ್ತೀಯೋ ಅಥವಾ ತೀರಾ ಕಡಿಮೆ ಮಾರ್ಕ್ಸ್ ತಗೊಳ್ತೀಯೋ ಅಥವಾ ರ್ಯಾಂಕ್ ಬರ್ತೀಯೋ, ಆಮೇಲೆ ಒಟ್ಟಾರೆ ನೀನು ಎದುರಿಸಲೇಬೇಕು ಎದುರಿಸಲೇಬೇಕು ಅನ್ನೋದೇ ದಶಾಭುಕ್ತಿ.
ಹಾ
ಅದಕ್ಕಾಗಿ ಆ ಸಂದರ್ಭದಲ್ಲಿ ನೀವು ಎಚ್ಚೆತ್ಕೊಳ್ಳೋದು ಕೂಡ ಬಂದ ಆ ದಶಾಭುಕ್ತಿ ಬಂದ ಆರು ತಿಂಗಳಲ್ಲಿ ಮಾಡ್ಕೊಂತ ಹೇಳ್ತಾನೆ, ಹದಿನೆಂಟು ವರ್ಷ ಕಾಯೋದಲ್ಲ, ಆರು ತಿಂಗಳ ಒಳಗೆಲ್ಲ ಎಚ್ಚೆತ್ಕೊಂಡು ನೀವು ರೆಮಿಡಿಯನ್ನು ಮಾಡುವಂಥದ್ದು. ಇಷ್ಟು ಜಪ ಅಂತ ಹೇಳ್ತಾನೆ, ಇಷ್ಟು ಈ ಗ್ರಹಕ್ಕೆ ಇಷ್ಟು ಜಪ ಅಂತ ಹೇಳ್ತಾನೆ, ಇಪ್ಪತ್ತೇಳು ಸಾವಿರ ಜಪ ಅಂತ ಹೇಳ್ತಾನೆ, ಹನ್ನೊಂದು ಸಾವಿರ ಜಪ ಅಂತ ಹೇಳ್ತಾನೆ, ಮೂರು ಸಾವಿರ ಜಪ ಅಂತ ಹೇಳ್ತಾನೆ. ಆ ಹೋಮದ ಮುಖಾಂತರ ಮಾಡ್ತಕ್ಕಂತಹದ್ದು. ಆನಂತರ ಗುರು ಚಾಂಡಾಳ ದೋಷಕ್ಕೆ ಸುವರ್ಣ ದಾನ ಅಂತ ಹೇಳ್ತಾನೆ, ಕಾಷಾಯ ವಸ್ತ್ರ ದಾನ ಅಂತ ಹೇಳ್ತಾನೆ, ಇವೆಲ್ಲವೂ ಹೇಳಿದ್ದಾನೆ. ಇದೇ ನಿಮಗೆ ಹೆಲ್ತ್ ಕೆಟ್ಟರೆ ಡಾಕ್ಟರ್ ಕೊಡೋ ಮೆಡಿಸಿನ್ ರೀತಿಯಲ್ಲಿ ಕೆಲಸ ಅದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡುವಂಥದ್ದೇ ಈ ರೆಮಿಡೀಸ್ ಇರ್ತವೆ. ನೀವು ಮಾತ್ರ ಆ ಸಂದರ್ಭದಲ್ಲಿ ನಿಮಗೊಂದು ಬುಲೆಟ್ ಪ್ರೂಫ್ ಜಾಕೆಟ್, ನೀವೇನಾದ್ರೂ ರೆಮಿಡಿ ಮಾಡ್ಕೊಳ್ತೀನಿ ಅಂತಂದ್ರೆ ಯಾಕಶ್ಚಿತ್ ಬರೆದಿಟ್ಕೊಳ್ಳಿ, ಆ ರೀತಿಯ ತಾಪತ್ರಯ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾರಾದರೂ ಕೂಡ ನಮ್ಮ ಮನೇಲಿ ಹಾಗಾಗ್ಬಿಡ್ತು ಹೀಗಾಗ್ಬಿಡ್ತು ಅಂತಿದ್ರೆ ಮತ್ತಾದ್ರೂ ಎಚ್ಚೆತ್ಕೋಬೇಕು ನಾವು. ಮತ್ತೂ ಎಚ್ಚೆತ್ಕೊಂಡು ಗಂಡಾಂತರಗಳು ಮನು ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಕಟ್ಟಿಟ್ಟ ಬುತ್ತಿ ದಶಾಭುಕ್ತಿಗಳು ಬಂದೇ ಬರ್ತವೆ. ಈ ಭೂಮಿ ಮೇಲೆ ಬಂದವನು ಮಳೆಗಾಲವೂ ಅನುಭವಿಸ್ಬೇಕು, ಚಳಿಗಾಲವೂ ಅನುಭವಿಸ್ಬೇಕು, ಬೇಸಿಗೆ ಕಾಲವೂ ಅನುಭವಿಸ್ಬೇಕು. ಇಲ್ಲ ಗುರುಗಳೇ, ನಾನು ಇಂಥ ಲಗ್ನ ಹುಟ್ಟಿದ್ದೆ, ನನಗೆ ಬೇಸಿಗೆ ಕಾಲ ಅಪ್ಲೈ ಆಗಲ್ಲ ಅಂದ್ರೆ ಹಾಗೇ ಆಗ್ತವೆ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಆ ದಶಾಭುಕ್ತಿಗಳಲ್ಲಿ ಆ ದಶಾನಾಥರ ಪ್ರತಿಫಲ ಪ್ರತಿಯೊಬ್ಬರಿಗೂ ಕೂಡ ರಿಫ್ಲೆಕ್ಟ್ ಆಗೇ ಆಗುವಂಥದ್ದು. ಆದರೆ ಅದಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನ ಮಾಡಿಕೊಂಡ್ರೆ ಕಲಹಗಳಿಂದ, ಆ ವ್ಯಾಜ್ಯಗಳಿಂದ, ಆ ಅಪಘಾತಗಳಿಂದ, ಆ ಧನಹಾನಿಯಿಂದ, ಆ ಮಾನಹಾನಿಯಿಂದ, ಆ ಮಾನಸಿಕ ಸ್ಥಿತಿ ಪ್ರಜ್ಞೆ ಕಳ್ಕೊಳ್ಳೋದಿರೋಂಥ ಸ್ಟೇಜಿಂದ ನೀವು ಆಚೆ ಬರಲಿಕ್ಕೆ ನೂರಕ್ಕೆ ನೂರು ಅದ್ಭುತವಾದ ರೆಮಿಡಿಗಳಿದ್ದಾವೆ. ಸಾಧ್ಯವಾದಷ್ಟು ಅದನ್ನು ಮಾಡಿಕೊಳ್ಳತಕ್ಕಂತಹ ವಿಧಿವಿಧಾನಗಳನ್ನು ನೀವು ಜಪದ ಮೂಲಕ ನೀವು ಕೂಡ ಒಂದಷ್ಟು ಅನುಷ್ಠಾನ ಪ್ರಿಯರಾಗಿ ಮಾಡ್ತಾ ಬರ್ತೀನಿ ಅಂತಂದರೆ ಕಟ್ಟಿಟ್ಟ ಬುತ್ತಿ ನಿಮಗೆ ಆ ತೊಂದರೆಯಿಂದ ಹೊರಗೆ ಬರಲಿಕ್ಕಂತೂ ಅವಕಾಶ ಇದೆ. ನಾವು ಅದನ್ನು ನಂಬಲ್ಲ, ನಿಂದು ಪುಣ್ಯ ಇದೆ, ಏನೂ ಆಗದೇ ಇರ್ಬೋದು, ಅದು ಬೇರೆ. ಏನೂ ಆಗಿಲ್ಲ, ನಾವೇನು ದೇವ್ರನ್ನ ನಂಬಲ್ಲ, ಏನಿಲ್ಲ, ನಾವು ಚೆನ್ನಾಗಿದೆ, ನಮ್ಗೆ ಯಾವ ಇಲ್ಲ, ನಮ್ಗೆ ಅರವತ್ತು ವರ್ಷ ಆಗಿದೆ ಇರಬಹುದು ಕಣೆ, ನೀನು ಆನಂದವಾಗಿರು. ಆದರೆ ಬಹುಶಃ ಯಾರ್ಯಾರು ಅನುಭವಿಸಿದಾರಲ್ಲ ಆ ಯಮಯಾತನೆಗಳು, ಆ ನೋವುಗಳು, ಆ ಕಂಟಕಗಳು, ಕೇವಲ ಅಪಘಾತಗಳ ಕೈ ಮುಡ್ಕೊಂಡು ಕಾಲು ಮುಡ್ಕೊಂಡು ತುಂಬ ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಈ ಒಂದು ಆ ಮಹಾದಶೆಯ ಆ ಒಂದು ಪಾಪ ಪರಿಹಾರಕ್ಕೆ ಮೇಜರ್ ಆಗಿ ಆ ಪಾಪದ ರೀತಿಯಲ್ಲಿ ಇರ್ತಕ್ಕಂಥದ್ರಲ್ಲಿ ಪರಿಹಾರ ಮಾಡಿಕೊಳ್ಳದೆ ಆ ಕಷ್ಟವನ್ನು ಅನುಭವಿಸ್ತಾ ಇರ್ತಾರಲ್ಲ, ಅವರಿಗೆ ಈ ದಶಾಭುಕ್ತಿಗಳು ಅಪ್ಲೈ ಆಗ್ತವೆ.
ಖಂಡಿತ ಗುರುಗಳು, ಎಲ್ಲೋ ಒಂದು ಕಡೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ಬಹುಶಃ ಸಮಸ್ಯೆಗೆ ಸಿಕ್ಕಾಕೊಂಡಾಗ ಬೇಜಾರ್ ಮಾಡ್ಕೊಳ್ಬೇಕಾಗತ್ತೆ. ಮುಂಚಿತವಾಗಿ ತಿಳ್ಕೊಂಡ್ರೆ ನಾವು ಯಾವ ರೀತಿ ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ವಿಶೇಷವಾಗಿ ಕುಜ ದಶೆ ಮುಗಿದು ರಾಹು ದಶೆ ಬರುವಾಗ ಅಥವಾ ರಾಹು ಎಂಡಾಗಿ ಗುರು ದಶೆ ಬರುವಾಗ ನಮ್ಗೆ ಆಗುವಂತ ಸಮಸ್ಯೆಗಳು, ಜಗಳ, ಕೋಪ, ಕಲಹ ಆಗಿರ್ಬೋದು, ಧನಹಾನಿ ಆಗುವಂಥದ್ದು, ಮಾನಹಾನಿ ಆಗುವಂಥದ್ದು, ಇವೆಲ್ಲವನ್ನು ಕೂಡ ಅವಾಯ್ಡ್ ಮಾಡ್ಕೊಳ್ಬೇಕು ಅಂತಂದ್ರೆ ನಾವು ಆದಷ್ಟು ಬೇಗ ಹುಷಾರಾಗಿ ನಮ್ಮ ಒಂದು ಜಾತಕದ ಒಂದು ಪರಿಶೀಲನೆ ಮಾಡ್ಕೊಂಡಾಗ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಇನ್ನು ಇವತ್ತಿನ ವಿಚಾರ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ತಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.